ಸಬ್ಸ್ಕ್ರೈಬ್ ಮಾಡಿ Droid Kannada ಯೂಟ್ಯೂಬ್ ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್, ನೀವು ನೋಡ್ತಾ ಇದ್ದೀರಾ Droid Kannada. ನಾಡಿನ ಜನತೆಗೆ ಎಲ್ಲ ಕನ್ನಡಿಗರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಹಾಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಪ್ರಕಾರ TikTok ban ಆಗ್ತಾ ಇದೆ. ಸೊ TikTok ban ಆಗೋದಕ್ಕೆ ಏನಕ್ಕಪ್ಪ ಇಂತಹ ಒಳ್ಳೆಯ ಪ್ಲಾಟ್ಫಾರ್ಮು ಒಂದು ಟ್ಯಾಲೆಂಟ್ನ ಶೋ ಮಾಡಲಿಕ್ಕೆ ಏನಕ್ಕೆ ಬ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ರೆ, ನೀವು ಆಲ್ರೆಡಿ ಕೆಲವೊಂದು ವಿಷಯಗಳನ್ನ ಅಬ್ಸರ್ವ್ ಮಾಡಿರ್ತೀರ ಟಿಕ್ಟಾಕ್ನಲ್ಲಿ. ಆ ಒಂದು ವಿಷಯಗಳು ಏನಕ್ಕೆ ಬ್ಯಾನ್ ಆಗೋದಕ್ಕೆ ಕಾರಣ ಏನು, ಮತ್ತು ಎಲ್ಲೆಲ್ಲಿ ಬ್ಯಾನ್ ಆಗಿದೆ ಆಲ್ರೆಡಿ, ಯಾವಾಗ ಕರ್ನಾಟಕದಲ್ಲಿ ಮತ್ತು ಇಂಡಿಯಾದಲ್ಲಿ ಟೋಟಲಾಗಿ ಬ್ಯಾನ್ ಆಗುತ್ತೋ ಇಲ್ವೋ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬನ್ನು ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನನ್ನ ಸಪೋರ್ಟ್ ಮಾಡಿ. ಎಸ್ ಹೌದು ಫ್ರೆಂಡ್ಸ್, ಇದೊಂದು TikTok ಒಂದು ಬೇಸ್ಡ್ ಆನ್ ಚೈನೀಸ್ ಆಗಿತ್ತು. ಹಾಗೆ ಇದಾದಮೇಲೆ ಇದಕ್ಕೂ ಮುಂಚೆ ಇದ್ದಂತಹ ಒಂದು Musically ಅಪ್ಲಿಕೇಶನ್ ಮತ್ತು TikTok ಎರಡೂ ಸೇರಿ ಇವಾಗ ಇಂಡಿಯಾದಲ್ಲಿ Musically TikTok ಆಗಿ ಬದಲಾಯಿತು ಕಂಪ್ಲೀಟ್ ಆಗಿ. ಸೊ ಒಂದು ಫ್ಯಾನ್ ಬೇಸ್ ತುಂಬ ಹೆಚ್ಚಾಗ್ತಾ ಹೋಗ್ತು, ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಆಯಿತು. ಎಲ್ಲ ಒಂದು ಯಾರದೇ ಒಂದು ಚಿಕ್ಕ ಮಗುವಿಂದ ಹಿಡಿದು ಮುದುಕರು ತನಕ ತಮ್ಮ ಒಂದು ಟ್ಯಾಲೆಂಟ್ನ ಶೋಕೇಸ್ ಮಾಡಲಿಕ್ಕೆ ಒಂದು ಪ್ಲೇಸ್ ಆಯಿತು. ಜನರ ಮೆಚ್ಚುಗೆ, ಲೈಕ್ಸು ಏನೋ ತೊಗೊಂಡು ತುಂಬ ಫೇಮಸ್ ಆಗೋ ಒಂದು ಚಾನ್ಸ್ ಕೂಡ ಈ ಒಂದು TikTok ಮುಖಾಂತರ ಎಲ್ರಿಗೂ ಸಿಗ್ತಾ ಇತ್ತು. ಬಟ್ ಇತ್ತೀಚೆಗೆ ಏನೇ ಬರ್ತಾ ಬರ್ತಾ ಅಂತ ಹಲವಾರು ಚಾಲೆಂಜಸ್ಗಳ ಮುಖಾಂತರ ಏನಾಗಿದೆ ಅಂದರೆ, ಸೊ ಟಿಕ್ಟಾಕ್ನಲ್ಲಿ ಒಂದು ಅಶ್ಲೀಲಕರ ವಿಷಯಗಳು ಮತ್ತು ಏನು ಮೇನ್ ಆಗಿ ಒಂದು ಟ್ಯಾಲೆಂಟ್ ಶೋಕೇಸ್ಗೆ ಅಂತ ಇತ್ತು, ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಒಂದು ದುರ್ಬಳಕೆ ಮಾಡ್ತಕ್ಕಂತಹ ವಿಷಯಗಳು ನಡೀತಾ ಇದೆ. ಸೊ ನಿಮಗೆ ಆಲ್ರೆಡಿ ಗೊತ್ತಿರೋ ಪ್ರಕಾರ ಕೆಲವೊಬ್ರಿಗೊಬ್ರಿಗೆ ಟ್ರೋಲ್ ಮಾಡ್ತಾರೆ, ಜಗಳಗಳು ಆಗ್ತದೆ, ಎಲ್ಲ ಹುಡ್ಕೊಂಡು ಹೋಗ್ತಾರೆ, ಇಲ್ಲ ಹೆಣ್ಮಕ್ಳಿಗೆ ಇದು Harassment ಮಾಡ್ತಾರೆ. ಸೊ ಚಿಕ್ಕ ಮಕ್ಕಳುಗಳಿಗೆ ಸೊ ಇದು ಮಾಡೋದು ಅದೆಲ್ಲನೂ ನಿಮಗೆ ಈ ಒಂದು ಟಿಕ್ಟಾಕಲ್ಲಿ ನಡೀತಾ ಇದೆ. ಈ ಒಂದು ಕಾರಣಕ್ಕೆ ಏನಾಯ್ತು ಅಂದರೆ, ಮೊದಲನೇದಾಗಿ ತಮಿಳುನಾಡಲ್ಲಿ ಒಂದು ಕೋರ್ಟ್ನ ಒಂದು ಲೋಕಲ್ ಕೋರ್ಟಿಂದ ಅದು ಹೈಕೋರ್ಟಿಗೆ ಅರ್ಜಿ ಹಾಕ್ಬಿಟ್ಟು ತಮಿಳುನಾಡಲ್ಲಿ ಕಂಪ್ಲೀಟಾಗಿ ಬ್ಯಾನ್ ಆಗಿದೆ. ಇಂಡೋನೇಷ್ಯಾ, ಪಾಕಿಸ್ತಾನ ಈ ರೀತಿ ಎಲ್ಲ ಒಂದು ಆಲ್ಮೋಸ್ಟ್ ಆಲ್ ದೇಶಗಳಲ್ಲಿ ಬ್ಯಾನ್ ಆಗ್ತಾ ಇದೆ. ಸೊ ಇನ್ ಕೇಸ್ ಇದು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಹೋದಂಗೆಲ್ಲ ಏನಾಯ್ತಂದರೆ, ಸೊ ಪ್ರತಿಯೊಂದು ಸ್ಟೇಟಲ್ಲಿ ಇದು ಕೂಡ ಬ್ಯಾನ್ ಆಗೋ ಚಾನ್ಸ್ ಇದೆ. ಬಟ್ ನನ್ನ ಪ್ರಕಾರ ಏನಪ್ಪ ಅಂತಂದರೆ, ಈ TikTok ಕಂಪ್ಲೀಟಾಗಿ ಬ್ಯಾನ್ ಆಗುತ್ತೆ ಅನ್ನೋದಕ್ಕಿಂತ ಸೊ ಮುಂದಿನ ದಿನಗಳಲ್ಲಿ ಇನ್ ಕೇಸ್ ಏನಾದ್ರು TikTok ಒಂದು ಸೆಕ್ಯೂರಿಟಿ ರೀಸನ್ಸ್ಗಳನ್ನ ಹೇಗೆ ವಾಟ್ಸಪ್ ತಂದಿದೆ, ಫೇಸ್ಬುಕ್ ತಂದಿದೆ, ಅದೇ ರೀತಿಯಾಗಿ ಟಿಕ್ಟಾಕ್ನಲ್ಲೂ ಕೂಡ ಒಂದು ರಿಸ್ಟ್ರಿಕ್ಷನ್ ಎಲ್ಲ ಎನೇಬಲ್ ಮಾಡಿದರೆ, ಕೇವಲ ಒಂದು ಟ್ಯಾಲೆಂಟ್ ಶೋ ಮತ್ತು ಅಶ್ಲೀಲಕರದ ವಿಷಯಗಳನ್ನ ಆಗ್ತಿರ್ತಕ್ಕಂತಹ ಒಂದು ಅಬ್ಸರ್ವೇಷನ್ ಎಲ್ಲ ಒಂದು ಟೀಮ್ನ ಅಸೈನ್ ಮಾಡಿದರೆ ಡೆಫಿನೆಟ್ಲಿ ಟಿಕ್ಟಾಕ್ನಲ್ಲಿ ಒಂದು ಅದ್ಭುತವಾದ ಪ್ರತಿಭೆಗಳನ್ನ ನೋಡಲಿಕ್ಕೆ ಸಿಗುತ್ತೆ, ಅವರ ಒಂದು ಟ್ಯಾಲೆಂಟ್ಗಳನ್ನ ನೋಡಲಿಕ್ಕೆ ಸಿಗುತ್ತೆ. ಸೊ I think ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ನನಗೆ ಗೊತ್ತಿಲ್ಲ ಯಾವ ಥರ ನಡೀತದೆ ಮುಂದೆ ಅಂತ. ಸೊ TikTok ಕಂಪ್ನಿ ಎಚ್ಚೆತ್ಕೊಂಡ್ರೆ ಸೊ TikTok ಎಲ್ರಿಗೂ ಇರ್ತದೆ ಟ್ಯಾಲೆಂಟ್ ಶೋಕೇಸ್ನ ಮಾಡೋದಕ್ಕೆ. ಬಟ್ ಅಶ್ಲೀಲಕರವಾದಂಥ ವಿಚಾರಗಳನ್ನ, ಚಾಲೆಂಜಸ್ಗಳನ್ನ ಹಾಕ್ಬಿಟ್ಟು ಅದನ್ನು ತೋರಿಸೋದು ಚಿಕ್ಕ ಮಕ್ಕಳೆಲ್ಲ ನೋಡ್ತಾ ಇರ್ತಾರೆ. ಸೊ ಅವ್ರಿಗೇನಾಗ್ತದೆ, ಅದು ಮೈಂಡ್ ಮೇಲೆ ಪ್ರಭಾವ ಬೀಳುತ್ತೆ, ಒಂದು ಕಲ್ಚರ್ಗೆ, ಒಂದು ಭಾರತೀಯ ಕಲ್ಚರ್ಗೂ ಕೂಡ ಇದು ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು Ban ಆಗ್ತಾ ಇದೆ. ಸೊ ನನ್ನ ಪ್ರಕಾರ ಎಷ್ಟರ ಮಟ್ಟಿಗೆ 100% ಆಗಿ Ban ಆಗುತ್ತೆ ಇಂಡಿಯಾದಲ್ಲಿ ಅಂತ ಯಾರೂ ಕೂಡ ಕನ್ಫರ್ಮೇಷನ್ ಇಲ್ಲ. ಬಟ್ ತಮಿಳ್ನಾಡಲ್ಲಂತೂ ಡೆಫಿನೆಟ್ಲಿ Ban ಆಗಿದೆ. ಸೊ ಬೇರೆ ಎಲ್ಲ ಒಂದು ಸ್ಟೇಟ್ಗಳಲ್ಲಿ Ban ಆಗಿದೆ. ಹಾಗೆ ಕಂಪ್ಲೀಟಾಗಿ ಇಂಡಿಯಾದಲ್ಲಿ ಯಾವಾಗ Ban ಆಗುತ್ತೆ ಅಂತ ಯಾರು ಕೂಡ ಐಡಿಯಾ ಇಲ್ಲ. ಸೊ ಇದು ಒಂದು TikTokನ ಒಂದು ವಿಚಾರ ಫ್ರೆಂಡ್ಸ್. ಇನ್ ಕೇಸ್ ನೀವು ಏನೋ TikTokನ ಎಂಜಾಯ್ ಮಾಡ್ತಾ ಇದ್ರೆ ಓಕೆ. ಸೊ ಇನ್ ಕೇಸ್ ನಿಮಗೆ ಏನಾದ್ರು ಬ್ಯಾಡ್ ಇಂಪ್ರೆಷನ್ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಏನೆಲ್ಲ ಆಗಿದೆ ಅಂತ. ಸೊ TikTok ban ಆಗೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ.